ಮುನಿಸಬ್ಬ, ಇದಕ್ಕಿಂತ ಹೆಚ್ಚು, ಈ ಬಾರಿ ಹುಟ್ಟಿದ ಮಳೆಯೇನು ಸರಿಯಿಲ್ಲ. ನನ್ನ ಜೋಳವೂ ಮಣ್ಣಲ್ಲೇ ಕೊಳೆತು ಹೋಯಿತು. ಸಾಲಗಾರ, ಇದಕ್ಕಿಂತ ಹೆಚ್ಚು, ಮುನಿಸಬ್ಬ, ಹೀಗೇ ಮುಂದುವರೆದರೆ ಸಾಲ ತೀರೋದೇ ಹೇಗೆ? ಈ ಬಾರಿಗೆ ಪಕ್ಕಾ ಹಣ ಕೊಡಬೇಕು. ಮುನಿಸಬ್ಬ, ಇದಕ್ಕಿಂತ ಹೆಚ್ಚು, ಸ್ವಾಮಿ, ಹೊತ್ತು ತಾಳಿದ್ರೆ ತೀರಿಸ್ತೀನಿ. ಇನ್ನೂ ಒಂದು ಪ್ರಯತ್ನ ಕೊಡಿ. ಮುನಿಸಬ್ಬ, ಅಳುತ್ತಾ, ಇದಕ್ಕಿಂತ ಹೆಚ್ಚು, ದೇವರೇ, ಈ ಬಾರಿ ಮಳೆ ಬಂದಿದ್ರೆ ನಂಬಿದ್ದೆ. ಎಲ್ಲವೂ ಹಾಳು ಮಾಡಿತು. ಮಗ, ಇದಕ್ಕಿಂತ ಹೆಚ್ಚು, ತಂದೆ, ಅನ್ನ ಇಲ್ಲವೇ? ಹೆಗಲಿಗೆ ಹಸಿ ಬರ್ತಿದೆ. ಲಕ್ಷಮ್ಮ, ಇದಕ್ಕಿಂತ ಹೆಚ್ಚು, ಹೇಗಾದರೂ ಬದುಕೋಣ ಮುನಿಸಬ್ಬ, ಬದುಕಿದ್ರೆ ಮತ್ತೆ ಬೆಳೆ ಹಾಕಬಹುದು. ನೀನು ಮುರಿಯಬೇಡ. ಮಕ್ಕಳ ಫ್ಯೂಚರ್ ಮುಂದೆ ಇದೆ. ಮುನಿಸಬ್ಬ, ಇದಕ್ಕಿಂತ ಹೆಚ್ಚು, ಹೌದು ಲಕ್ಷಮ್ಮ, ನೀನೇ ನನಗೆ ಧೈರ್ಯ. ಸಹಕಾರಿ ಸಂಘ ಸಭೆ. ಒಬ್ಬ ರೈತ, ಇದಕ್ಕಿಂತ ಹೆಚ್ಚು, ಸಾಹೋ, ನಾವು ನೇರವಾಗಿ ಮಾರಾಟ ಮಾಡಿದ್ರೆ ಗೂಡು ಮಾಡುವವರ ದೋರ್ಪಿಡಿ ತಪ್ಪಬಹುದು. ಮುನಿಸಬ್ಬ, ಇದಕ್ಕಿಂತ ಹೆಚ್ಚು, ನೀವು ಹೆಸರಿಟ್ರೆ ನಾನು ಕೈ ಜೋಡಿಸ್ತೀನಿ. ಒಟ್ಟಿಗೆ ಕೆಲಸ ಮಾಡಿದ್ರೆ ನಷ್ಟ ಕಡಿಮೆ. ಹೊಸ ಬೆಳೆ ಬರುವ ದೃಶ್ಯ. ಮುನಿಸಬ್ಬ, ಇದಕ್ಕಿಂತ ಹೆಚ್ಚು, ಈ ಸಲ ಹೊಸ ಆಸೆಯಿಂದ ಜೋಳ ಹಾಕಿದೀನಿ. ದೇವರ ಆಶೀರ್ವಾದ ಇರಲಿ. ಮಗು, ಇದಕ್ಕಿಂತ ಹೆಚ್ಚು, ಅಪ್ಪ, ನಾನು ಶಾಲೆಗೆ ಹೋಗ್ತೀನಿ, ಓದಿ ಬಂದು ನಿನಗೆ ಸಹಾಯ ಮಾಡ್ತೀನಿ. ಮುಕ್ತಾಯ. ಮುನಿಸಬ್ಬ, ಇದಕ್ಕಿಂತ ಹೆಚ್ಚು, ಎಷ್ಟೋ ದಿನದ ನಂತರ ನನ್ನ ಹೊಲ ಹಸಿರಾಗಿದೆ. ದೇವರಿಗೆ ಸ್ತುತಿ. ಲಕ್ಷಮ್ಮ, ಇದಕ್ಕಿಂತ ಹೆಚ್ಚು.